ವ್ಯಕ್ತಿತ್ವ ವ್ಯಕ್ತಿ ಅಳೀತದೆ, ವ್ಯಕ್ತಿತ್ವ ಈ ಲೋಕದಲ್ಲಿ ಉಳೀತದೆ. ಆದ್ದರಿಂದ ನಾವೆಲ್ಲ ಇವತ್ತಿನ ಕಾರ್ಯಕ್ರಮದಲ್ಲಿ ಕೇವಲ ಮನರಂಜನೆ ಉದ್ದೇಶ ಇರಬಾರ್ದು. ಯಾವ ಕಾರ್ಯಕ್ರಮ ಮನೋಪರಿವರ್ತನೆ ಉದ್ದೇಶ ಇದ್ದರೆ ತುಂಬ ಒಳ್ಳೆಯದು, ತುಂಬ ಸಂತೋಷ. ಅದರಲ್ಲೂ ಕೂಡ ನನಗೆ ತುಂಬ ಕೊರತೆ ಕಾಣ್ತಿರೋದು ಮಕ್ಕಳದು. ಮಕ್ಕಳು ಯಾರು ಬಂದಿಲ್ಲ ಇಲ್ಲಿ. ಇಂಥ ಕಾರ್ಯಕ್ರಮದಲ್ಲಿ ಮಕ್ಕಳು ಭಾಗವಹಿಸ್ಬೇಕು. ಮಕ್ಕಳು ಸಂಸ್ಕಾರವಂತರ, ವಿದ್ಯಾವಂತರ ಆಯ್ತಿದ್ದಾರೆ ಈಗ, ಖಂಡಿತ ಆಯ್ತಿದ್ದಾರೆ. ಎಲ್ಲ ಮಕ್ಕಳು ವಿದ್ಯಾವಂತರೇ ಈಗ, ಎಲ್ಲ ಮಕ್ಕಳು ಜ್ಞಾನವಂತರೇ ಈಗ. ಆದರೆ ಸಂಸ್ಕಾರವಂತರೇ ಕಡಿಮೆ ಆಗ್ತಿರೋದಿಲ್ಲ. ಒಳ್ಳೆಯದನ್ನು ಹೇಳ್ಕೊಡ್ಬೇಕು ತಾಯಿ. ಯಾಕೆ ಹಿಂಗೆ ಕಲ್ತವ್ರು ಗೊತ್ತಿಲ್ಲ. ಈಗೆಲ್ಲ ಹೊಸ ಹೊಸ ಥರ ವಿಭಿನ್ನ ಯೋಚನೆ ಜನಗಳದ್ದು. ನಾನು ಕಾರ್ಯಕ್ರಮಕ್ಕೆ ಹೊರಟೆ ಇವತ್ತು. ನಮ್ಮ ಹಳ್ಳಿಯಿಂದ ನಾನು ಮದ್ದೂರು ತನಕ ಬಸ್ಸಲ್ಲಿ ಬರಬೇಕು. ಬಸ್ಸಲ್ಲಿ ಹತ್ತು ಕುಂತೆ ನಾನು ಮಧ್ಯಾಹ್ನ. ಬಸ್ ಹೊರಟು ಬಿಡ್ತು. ಒಂದು ಹುಡುಗನ ಕೈ ಹಿಡ್ಕೊಂಡು ಒಬ್ಬಮ್ಮ ಓಡ್ ಬರ್ತಾವಳು. ಎಲ್ಸಯೋ ಬಸ್ಸು ಅಂತ ಕಿರ್ಚ್ಕೊಂಡ್ಬಿಟ್ಲು. ಬಸ್ ನಿಲ್ಲಿಸಿದ್ರು, ದಡಬುಂಡು ಹತ್ತಿದ್ಲು. ಆ ತಾಯಿ ನನ್ನ ಪಕ್ಕ ಸೀಟ್ ಖಾಲಿ ಅದೇ ಕುಂತ್ಕೊಂಡು, ಪಕ್ಕದಲ್ಲಿ ಮಗ ನಿಂತವನೇ, ಎದೆ ಉದ್ದ ಬೆಳೆದವನ ಹುಡುಗ. ಬಾಪ ಇಲ್ಲಿ ತೊಡೆ ಮೇಲೆ ಮಲಕು ಅಂದ್ಲು. ಅವನಂದ, ನಾನು ಯಾಕವ್ವ ಮಲಿಕಳನೆ ಇಷ್ಟು ಉದ್ದ ಅವನೇ ಇಂದ. ನಿಂತಿದ್ರೆ ಬಸ್ ಚಾರ್ಜ್ ಕೊಡ್ಬೇಕಾಯ್ತದೆ, ಕಂಡಕ್ಟರ್ ಹೋಗೊಂಡು ಮನಿಕು ಅಂತ ಅವಳು. ಏ ಥೂ, ನಾನು ಮನೆ ಕಳೋದಿಲ್ಲ, ನಾಚಿಕೆ ಆಯ್ತದೆ ಅಂತಂದ ಹುಡುಗ. ನೀನು ನಾಚಿಕೆ ಮನೆ ಹಾಳಾಗೋಗ, 30 ರೂಪಾಯಿ ಉಳಿತದ ಮನಿಕು ಅಂತ ಅವಳು. ನಾನು ಮಲಗುವುದಿಲ್ಲ ಅಂದ ಅವನು. ಬಾಯಿಲಿ ಏನೋ ಹೇಳ್ತೀನಿ ಅಂದ್ಲು. ಏನೋ ಹೇಳ್ತಾಳೆ ಅಂತ ಹಿಂಗೆ ಬಗ್ಗದ್ನಪ್ಪ, ಜುಟ್ಟು ಹಿಡ್ದು ಅಂದ್ಬಿಟ್ಟು ಸರ್ಗಲ್ ಮ್ಯಾಗ ಮುಚ್ಬಿಡ್ಲತ್ತೆ. ನಾನು ಏನು ಈ ಮಮ್ಮಿ ಹಿಂಗೆ ಮಾಡ್ತಾವಳೆ ಅಂತ. ಆ ಕಂಡಕ್ಟ್ರು ಬಂದರು, ಬಲೆ ಬುದ್ಧಿವಂತರು ಅವರು. ತಳಮ್ಮ, ನಿಮಗೆ ಆಧಾರ್ ಕಾರ್ಡ್ ಫ್ರೀ ಟಿಕೆಟು. ಆ ಹುಡುಗಂಗೆ ಅರ್ಧ ಚಾರ್ಜ್ 30 ರೂಪಾಯಿ ಅಂದ್ಬಿಟ್ರು. ಪಾಪ ಬಂದ್ಬಿಡ್ತು, ಇಷ್ಟೆಲ್ಲ ಮಾಡಿದ್ರು ಕಂಡು ಹಿಡಿದು ಬಿಟ್ನಲ್ಲಿ ಇವನು. ಯೋ, ಯಾವ ಸೀಮೆ ಬಸ್ಸೇ ನಿಂದು? ತೊಡೆ ಮೇಲೆ ಮಲಗಿರೋ ಮಗು ಕಾಸು ಕೊಟ್ಟಾರೆ ಯಾರಾದರೂ? ಹೋಗು ಮುಂದಕ್ಕೆ ಅಂದ. ಅವನಂದ, ನಾನೇನು ಮುಂದಕ್ಕೆ ಭಿಕ್ಷಾ ಕೇಳ್ತಾವನ ನಿಂತವು? ಏನು ಮುಂದಕ್ಕೆ ಹೋಗು ಅಂತೀಯಲ್ಲಮ್ಮ, ಬಸ್ ಕಂಡಕ್ಟ್ರು ನಾನು. ನೀನು ತೊಡೆ ಮೇಲೆ ಮಲ್ಸ್ಕೊಂಡ್ಬಿಟ್ರೆ ಅದು ಮಗು ಆಗೋಯ್ತದ? ಅದೆಂತ ಮಗು ಅದು, ಕಾಲೇ ಅಷ್ಟು ಉದ್ದಾವೆ ಅಂದ ಅವನು. ಯೋ, ಏನು ಕಾಲು ನೋವ್ಬಿಟ್ಟು ಕಂಡಿಡ್ದು ಬಿಟ್ಟ ನೀನು? ಇರು, ನಮ್ಮ ಮಗ ಚಿಕ್ಕ ವಯಸ್ಸಲ್ಲಿ ಕುರ್ಕುರೆ ಜಾಸ್ತಿ ತಿನ್ಬಿಟ್ಟಂಗೆ ಬೆಳ್ಕೊಂಡು ನಾನು ಸುಮ್ಮನೆ ಮುಂದಕ್ಕೆ ಹೊರ್ಟೋಗು ಅಂತ. ಏನು ದೊಡ್ಡ ಜಗಳ ಇಬ್ರಿಗೂ. ನಾನು ಸುಮ್ಮನಿರ್ಬೇಕಾಗಿತ್ತು. ಹಂಗೆಲ್ಲ ಮಾಡಬಾರ್ದಮ್ಮ, ಕೊಟ್ಬಿಡು ಅಂದೆ. ಕಣ್ಣ ಮಾರಮ್ಮ ಬಿಟ್ಟಂಗೆ ಬಿಟ್ಬಿಡ್ಲು ನನ್ನ ಮೇಲೆ. ಬಾಯಿ ಮುಚ್ಚ ಕೂತ್ಕೊಳ್ಳೆ, ನಿಂಗೆ ಯಾಕೆ ಅನ್ಸುತ್ತೆ? ಜಾಸ್ತಿ ಇದ್ರೆ ನಂದು ಸೇರಿಸ್ಕೊಡು ಅಂದೆ. ನಿನ್ನ ಮಗಂಗೆ ನಾನೇ ಚಾರ್ಜ್ ಕೊಡನೆ ಅಂದೆ. ಮತ್ತೆ ನನ್ನ ಸುದ್ದಿಗೆ ನೀನು ಯಾಕೆ ಬಂದಿದ್ದೀಯ ಅಂದೆ. ತಪ್ಪಾಯ್ತು ಬಿಡು ಅಂದೆ. ಕಂಡಕ್ಟರ್ ಅಂದ, ಅದು ಮಗು ತಾನೆ, ಸರ್ಗೆಲ್ಲ ಯಾಕಮ್ಮ ಮಕ ಮುಚ್ಚಿದ್ಯಾ ನೀನು? ತೆಗೆದು ತೋರಿಸು, ನೋಡ್ಬಿಟ್ಟು ಹೊಂಟೋಯ್ತೀನಿ ಅಂದ. ಹೋಗಯ್ಯೋ, ನಿನ್ನ ಮಕ ನೋಡಿ ನನ್ನ ಮಗ ಎದ್ರಕೊಂಡ್ಬಿಡ್ಲಿ ಅಂತ ಮಾಡಿದ್ಯಾ? ಮತ್ತೆ ಕರ್ರ ದೆವ್ವ ಇದ್ದಂಗೆ ಇದೆಯಾ ಅಂದ್ಲು. ಈ ಒಳಗೆ ಮಲಗಿದ ಮಗ ಸುಮ್ಮನೆ ಇಕ್ಕಬೇಕೋ ಬೇಡವಾ? ತೆಗಿಯಮ್ಮ, SLC ಓದ್ತೀನಿ, ನನ್ನ ಮಗ ನಾನೇ ಎದ್ರಕಂತೀನಿ ಅಂತ ನಮ್ಮ ಮಗ. 30 ರೂಪಾಯಿ ಉಳಿಸ್ಲಿಕ್ಕೆ ಅಮ್ಮ ತಪ್ಪು ದಾರಿ ಮಗನ್ ತೋರಿದ್ರೆ ಆ ಮಗನ ಭವಿಷ್ಯ ಮುಂದೇನಾಗ್ಬೋದು ಅಂತ ನಾವು ಯೋಚಿಸ್ಬೇಕು. ಇವತ್ತೊಂದು ಸಣ್ಣ ಮೋಸ ಮಾಡಿದ್ಲು ಮಗನಿಗೆ ಮುಂದಿಟ್ಕೊಂಡು ತಾಯಿ, ಆ ಮಗನಿಗೆ ಅನ್ನಿಸ್ತದೆ ಮತ್ತೆ ಇನ್ನೊಂದು ಮೋಸ ನಾನು ಮಾಡ್ಬೋದಲ್ಲ ಅಂತ. ಅದಕ್ಕೆ ಯಾರು ಕಡಿಮೆ ಇಲ್ಲ. ಎಲ್ಲ.